ಪತ್ರಿಕಾ ವಿತರಕರ ಕಾರ್ಯ ಶ್ಲಾಘನೀಯ: ಶಾಸಕ ಎನ್ಎಚ್ ಕೋನರೆಡ್ಡಿ. ಪತ್ರಿಕಾ ವಿತರಕರು ನಿತ್ಯ ಬೆಳಗಿನ ಜಾವ ಚಾಚು ತಪ್ಪದೆ ಮಳೆ, ಗಾಳಿ, ಬಿಸಿಲು, ಚಳಿ ಎನ್ನದೆ ಮನೆ ಮನೆಗೆ ತೆರಳಿ ಪತ್ರಿಕೆಗಳನ್ನು ವಿತರಣೆ ಮಾಡುವ ಕಾರ್ಯ ಕಷ್ಟ. ಅಂಥದ್ರಲ್ಲಿ ನಸುಕಿನ ಜಾವ 3:30 ಗಂಟೆಗೆ ಎದ್ದು ಪತ್ರಿಕಾ ವಿತರಣೆ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದ್ದಾರೆ. ಅಣ್ಣಿಗೇರಿ ತಾಲೂಕು ಪತ್ರಿಕಾ ಕಾರ್ಯಾಲಯದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಪತ್ರಿಕಾ ವಿತರಕರ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಿಕಾ ವರದಿಗಾರ ಬಸವರಾಜ್ ಮಾತನಾಡಿ, ಪತ್ರಿಕೆ ವಿತರಣೆ ಮಾಡುವಾಗ ತಾವು ಬಹಳಷ್ಟು ಜವಾಬ್ದಾರಿಯುತವಾಗಿ ಮತ್ತು ತಮಗೆ ಸರಿಯಾಗಿ ಹಣವನ್ನು ಕೊಡುವಂತಹ ಅವರಿಗೆ ಮಾತ್ರ ತಾವು ಪತ್ರಿಕೆ ವಿತರಣೆ ಮಾಡಿ ಕಾರಣ ನಾವು ಕೂಡ ಕಷ್ಟವನ್ನ ಅನುಭವಿಸಿದ್ದೇವೆ, ಅದು ತಮಗೆ ಆಗಬಾರದು ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಮೆಹಬೂಬಿ ನವಲಗುಂದ, ಪುರಸಭೆ ನಾಮನಿರ್ದೇಶಿತ ಸದಸ್ಯ ಮಾರುತಿ ಕಾಳಿ, ವೀರನಾರಾಯಣ ಬೆಂತೂರ್ ಇವರುಗಳನ್ನ ಸನ್ಮಾನಿಸಲಾಗಿದೆ. ಇದಕ್ಕೂ ಪೂರ್ವದಲ್ಲಿ ಅಣ್ಣಿಗೇರಿ ತಾಲೂಕಿನ ಎಲ್ಲ ಪತ್ರಿಕಾ ವಿತರಕರನ್ನ ಕಿಟ್ಟು ಕೊಡುವ ಮೂಲಕ ಶಾಲು ಹೊದಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಗಿದೆ. ಈ ಸಂದರ್ಭದಲ್ಲಿ ಮಂಜುನಾಥ ಮಾಯಣ್ಣವರ್, ಅರುಣ್ ಕುಮಾರ್ ಹೂಗಾರ್, ಜಗದೀಶ್ ಗಾಡಿಗೇರ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಈರಪ್ಪ ಗುರಿಕಾರ್, ಅಂಜುಮನ್ ಅಧ್ಯಕ್ಷ ಐಜಿ ಸಮುದ್ರಿ, ಉಪಾಧ್ಯಕ್ಷ ಫಕ್ರೂರ್ಲಿ ಲೋಕಾಪುರಿ ಹಾಗೂ ಪತ್ರಿಕಾ ಮಾಧ್ಯಮದ ವರದಿಗಾರರು, ವಿತರಕರು, ಗಣ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಮಾರುತಿ ಕಾಳೆ ಅವರೇ, ಜಗದೀಶ್ ಗಾಂಗೇರ್ ಅವರೇ, ಅಶೋಕ್ ಹೂಗಾರ್ ಅವರೇ, ಅವರಿಲ್ಲದೆ ಮಾಧ್ಯಮದ ಎಲ್ಲ ಮಿತ್ರರೇ, ವಿತರಕರೇ, ನನಗೆ ಗುರುಕಾರ ಅವ್ರು ನೀನು ಫೋನ್ ಮಾಡಿದ್ರು, ಇಲ್ಲ ನೀವು ಬಂದು ಇವತ್ತು ಭಾಗವಹಿಸ್ಬೇಕು, ಅವ್ರಿಗೆ ಶುಭ ಕೋರ್ಬೇಕಂತ.
ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ಮೊನ್ನೆ ಚಿತ್ರದುರ್ಗಕ್ಕೆ ಹೋಗ್ಬೇಕಾದಾಗ ನನಗೊಂದು ಮಾತನ್ನು ಹೇಳಿದ್ರು ಹಿಂಗೆ ಅಂತೇಳಿ, ನಾನು ಅದಕ್ಕೆ ಬಂದಾಗ ಮತ್ತೆ ಅಲ್ಲೇ ಸರಿ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ತಮ್ಮ ಶುಭಾಶಯ ಕೋರ್ಲಿಕ್ಕೆ ಬಯಸ್ತೇನೆ. ಒಂದು ಮಾತನ್ನು ತಮಗೆ ಹೇಳ್ತಕ್ಕಂಥದ್ದು, ನಾನು ಡೈಲಿ ಕನಿಷ್ಠ 1 ಅವರ್ ಪೇಪರ್ ಓದ್ತೀನಿ. ಒಂದು ಅರ್ಧ ಗಂಟೆ 15 ಮಿನಿಟ್ ಲೇಟ್ ಆತಂದ್ರೆ 2 ಸಲ ಬೀದಿರ್ತೇನೆ ಅವ್ರನ್ನ. ದೌಡ್ ಬಂದ್ರೆ ಖುಷಿಯಿಂದ ಅವ್ರಿಗೆ ಶಬಾಷ್ಗಿರಿ ಕೊಟ್ಟಿರ್ತೇನೆ. ಕೆಲಸ ಇಂದ ಕುಬ್ಸದವರು ಅಡ್ಡಾಡಿ ಹತ್ತಿದ್ರು ನಾನು ನೋಡಿ, ಅವಾಗ ನಾ ಸಣ್ಣವಿದ್ದೆ. ಅವತ್ತಿನ ಕಾಲದಿಂದ ಇವತ್ತಿನವರೆಗೂ ನೀವು ಏನು ಶ್ರಮ ಪಡ್ತಿಲ್ಲ, ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಇರ್ತೈತೆ. ಇವತ್ತು ನಮ್ಮ ಸರ್ಕಾರ ಗ್ರಾಮೀಣ ಪತ್ರಕರ್ತರು ಕೂಡ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲ, ಆಗಿದೆ. ಈ ಒಂದು ವಾರದಲ್ಲಿ ಮೊನ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಪಿಗೆ ಕೊಟ್ಟಿದೆ, ಆದೇಶ ಹೊರಡು ಬರುತ್ತೆ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar sir, ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡೆಯಕ್ಕೆ ನಾವು ತಯಾರಿದ್ದೇವೆ. ಅದಕ್ಕೆ ಅದಕ್ಕೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದ್ದು ತಮ್ಮ ಗಮನಕ್ಕೆ ತಂದೆ ನಾನು. ಅದಕ್ಕೆ ತಮ್ಮ ಎಲ್ಲ ಮಾಧ್ಯಮದ ಪರವಾಗಿ ಗ್ರಾಮೀಣ ಪತ್ರಕರ್ತರಿಗೆ ಇದನ್ನ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಹೆಜ್ಜೆ ಮತ್ತು ಮಾತನ್ನು ಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೇನೆ. ಅದು ಕೂಡ ಪತ್ರಕರ್ತರಿಗೂ ಅಷ್ಟ ತೊಂದರೆ ಇದೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಅಣ್ಣಿಗೇರಿ ಇರಲಿ, ನವಲಗುಂದ ಇರಲಿ, ಹುಬ್ಳಿ ತಾಲೂಕು ಇರಲಿ, ಮಾಧ್ಯಮಗಳು ನಮ್ಮ ಗಮನ ಸೆಳೆದಾಗ ಕೆಲವು ಮಂದಿ ರಾಜಕಾರಣಿಗಳು ನಮ್ಗೆ ಗೊತ್ತಾಗತ್ತೆ. ಆಮೇಲೆ ತಾಲೂಕಿಗೆ ಒಳ್ಳೇದಾಗ್ತಕ್ಕಂಥ ವ್ಯವಸ್ಥೆಗೆ ಯಾರೇನೇ ಒಬ್ರು ಟೀಕೆ ಮಾಡಿದ್ರು ಕೂಡ ಅದನ್ನ ಏನ್ ಮಾಡಿದ್ರೆ ಒಳ್ಳೇದಾಗತ್ತಂತ ನೀವು ತೀರ್ಮಾನ ಮಾಡ್ಬೇಕಾಗತ್ತೆ. ಈಗ ನಾ ಹೇಳ್ಬಿಡ್ತೇನೆ, ಏನೋ ಬರದಲ್ಲಿ ಒಂದ್ ಬೈಬೇಕಂತ ಬೈದು ಬಿಡ್ತೇನೆ, ಆ ಬೈದ್ರಿಂದ ಒಳ್ಳೇದು ಏನಾಗತ್ತಿ, ಕೆಟ್ಟದ್ದು ಏನಾಗುತ್ತೆ. ಈಗ ಒಂದು ಪುರಸಭೆದಾಗ ಇಡೀ ಊರು ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾಗಿರ್ತದೆ. ಆ 23 ಜನ ಸದಸ್ಯರು ಒಗ್ಗಟ್ಟಿದ್ರೆ ಅಷ್ಟ ಚಲೋ, ಭಾಗ ಅಂತ ಮಾಡಿ ಒಂದು ವರದಿ ಅಂತಲ್ಲ ಹಂಗಾಕೈತಿ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಆ ಊರಿನ ಗೌರವ ಹೆಚ್ಚಿಸ್ತೈತಿ, ಕ್ಷೇತ್ರದ ಗೌರವ ಹೆಚ್ಚಿಸ್ತೈತಿ. ಇವತ್ತು ಇಡೀ ರಾಜ್ಯದಲ್ಲಿ ಚಕ್ಕಡಿ ರಸ್ತೆಗಳನ್ನು ಮಾಡಿದಂತ ಯಾವ್ದಾದ್ರು ಕ್ಷೇತ್ರ ಇತ್ತಪ್ಪ ಅಂದ್ರೆ ಅದು ನವಲಗುಂದ ವಿಧಾನಸಭಾ ಕ್ಷೇತ್ರ, ಅಣ್ಣಿಗೇರಿ ತಾಲೂಕು. ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಬಂತು, ಅದಕ್ಕೆ ಎಷ್ಟು ಜನ ಏನಂದ್ರು ನನಗೆ ಉತ್ತರ ಕೊಡಕ್ ಆಗ್ಲಿಲ್ಲ. ಅದಕ್ಕೆ ನಾನು ಮಾತು ಹೇಳಿದೆ, ರೈತರು ಕೇಳ್ಬಿಡ್ಲಿ, ನಾನು ಏನು ಕೇಳೋದ ಬೇಡ ಅದಕ್ಕೆ ಅಂತ. ನಾನು ಮಷಿನರಿ ಕೊಟ್ಟಿರೋದು ರೈತರ ರಸ್ತೆ ಮಾಡ್ಕೊಟ್ರೆ ನಾ ಮಾಡಿರಂತ ಹೇಳಂಗೂ ಇಲ್ಲ. ಇವತ್ತು ಅಣ್ಣಿಗೇರಿಗೆ ಎಷ್ಟು ರಸ್ತೆ ಅದು, ಹೆಬ್ಸೂರು ರಸ್ತೆ ಹೆಂಗಾಯ್ತು, ಉಂಬಸ್ಗಿ ದಾರಿ ಹೆಂಗಾತು, ಹೊಸಳ್ಳಿ ದಾರಿ ಹೆಂಗಾತು, ಕುರ್ತಕೋಟಿ ದಾರಿ ಹೆಂಗಾತು, ಆಮೇಲೆ ಬಸಾಪುರ ರಸ್ತೆ ಹೆಂಗಾತು, ಯಮನೂರು ರಸ್ತೆ ಹೆಂಗಾಯ್ತು, ಅಂತರ್ಬೆಂತೂರು ರಸ್ತೆ ಹೆಂಗಾಯ್ತು. ನೀವು ನೋಡಿ ಬರ್ಬೇಕಾದ್ರೆ ಹೋಗಿ ಯಾವ್ದು ವಾಸ್ತವಿಕ ಸ್ಥಿತಿ ಏನೈತಿ, ಒಂದ್ ನಿಮಿಷ, ಯಾವ್ದು ವಾಸ್ತವಿಕ ಸ್ಥಿತಿ ಐತಿ ಅದನ್ನು ವರದಿ ಮಾಡ್ಬೇಕು. ಅಂದ್ರಾಗ ಪತ್ರಿಕಾ ಒಂದು ಇದಕ್ಕೂ ಗೌರವ ಬರ್ತದೆ. ನೀವೆಲ್ಲರೂ ವರದಿ ಮಾಡಿದ್ರೆ ನನಗೆ ಗೊತ್ತಿದೆ. ಆದ್ರೆ ನೆಗೆಟಿವ್ ಪಾಯಿಂಟ್ಸ್ ಬಂದಾಗ ಇದನ್ನ ಮಾಡಿದ್ರೆ ಏನಾಗುತ್ತೆ ಅಂತ ವಿಚಾರ ಮಾಡ್ಬೇಕು. ಒಂದ್ ಪತ್ರಿಕೆಯಲ್ಲಿ ಬರೋದು ದೊಡ್ಡದಲ್ಲ. ನಿನ್ನೆ ನನಗ ಜೋಶಿ ಸಾಹೇಬ್ರಿಗೆ ಒಂದು ವಾದ ವಿವಾದ ಸ್ಟಾರ್ಟ್ ಆಯಿತು. ನಮ್ಮ ಸರ್ಕಾರಕ್ಕೆ ಬೈಯುತ್ತ ಸಾಧ್ಯನೇ ಇಲ್ಲ, ನಾವು ಸಮರ್ಥವಾಗಿ ಕೆಲಸ ಮಾಡಿವಿ ಅಂತ ನಾವು ಮಾತಾಡಿದ್ವಿ. ಅವಾಗ ಅವ್ರು ನೀವು ಸಮರ್ಥವಾಗಿ ಮಾಡ್ತೀರಿ, ನಿಮ್ಮನ್ನ ಮಂತ್ರಿ ಮಾಡಿಸ್ಬಿಡ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ತೇನೆ ಅನ್ನುವಂಥ ಮಾತನ್ನ ವ್ಯಕ್ತ ಮಾಡಿ ಪ್ರೀತಿಯಿಂದ. ಆದ್ರೆ ಅದನ್ನ ನಾನು ಈಜಿ ತೋರಿಲ್ಲ, ಸರ್ ನಮ್ಗೆ ಏನೂ ಮಾಡಬೇಡ, ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ರು ಅಷ್ಟೇ, ಮಾಡದಿದ್ರು ಅಷ್ಟೇ, ನಾವ ಇವತ್ತು ಸರ್ಕಾರದಾಗ ಅದ್ರಿ, ನಮ್ಗೇನು ಸಮಸ್ಯೆ ಇಲ್ಲ. ಆದ್ರೆ ನೀವು ಕೇಂದ್ರದ ಸಚಿವರಿದ್ರಿ, ದಯವಿಟ್ಟು ಮಹದಾಯಿ ಕೆಲಸ ಮಾಡ್ರಿ, ಜಾರಿ ಮಾಡ್ತಕ್ಕಂಥ ಅದಕ್ಕೆ ತಾವು ಅವಕಾಶ ಮಾಡ್ಬೇಕು, ಅನುಮತಿ ಕೊಡ್ಬೇಕು ಅಂತ ಹೇಳಿದೆ. ಮೈಂಡ್ ಡೈವರ್ಟ್ ಆಗಿಬಿಡ್ತ ಮೀಟಿಂಗ್ ಇತ್ತು, ಎಲ್ಲ ಮಹದಾಯಿ ಕೆಲಸ ಮಾಡ್ರ ಮೇಲೆ ಹೇಳಿದ್ದು. ಅಂದ್ರೆ ಇಶ್ಯೂ ಹೆಂಗ್ ತರ್ಬೇಕಂದ್ರೆ ತಾವ ಸೃಷ್ಟಿ ಆಗ್ಬೇಕು. ಮತ್ ನಾನು ಎಲ್ಲ ಕರೆಕ್ಟ್ ಆಗಿ ಮಾಡ್ತೇನೆ ಅಂತ ನಾವು ತಿಳ್ಕೊಬೇಡ್ರಿ. ನಾವು ನಡೆಯುತ್ತೆ ನಂದು ಒಂದು ಹೆಜ್ಜೆ ತಪ್ಪಾಗ್ಬೋದು, ಮತ್ ನಡೆಯುವಂತ ಮನುಷ್ಯನೇ ಹೇಳುವುದಲ್ಲ, ಅದಕ್ಕೆ ಅದು ಬರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನೋ ಅಂತ ಮಾತಾಡ್ತೀನಿ. ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ, ಪತ್ರಿಕಾರಂಗ ಇವೆಲ್ಲ ಒಗ್ಗಟ್ಟಿದ್ರೆ ಇಡೀ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ದಿಶೆಯೊಳಗೆ ನಾವು ನೀವು ಕೂಡ ಬದುಕೋಣ ಅಂತ ಮಾತನ್ನ ಹೇಳಿ ಈ ಎಲ್ಲ ಸುದ್ದಿಯನ್ನು ಕ್ರೋಢೀಕರಿಸಿದ್ರೆ ಒಂದು ಪತ್ರಿಕೆಯಾಗಿ ಪ್ರಿಂಟ್ ಆಗಿ ಹೊರಗೆ ಬಂದಾಗ, ಅದು ರಾತ್ರಿ 3 ಗಂಟೆಗೆ ಅಣ್ಣಿಗೇರಿಗೆ ಬಂದಾಗ ಅದನ್ನು ಕಲೆಕ್ಟ್ ಮಾಡಿ ಮತ್ ನಶೀನಾಗಿದ್ದು ಹಂಚೋದೈತಲ್ಲ, ಅದೊಂದು ದೊಡ್ಡ ಉದ್ಯೋಗ. ಅದಕ್ಕೆ ಆ ಪತ್ರಿಕಾ ವಿತರಕರ ದಿನಾಚರಣೆಗೆ ಅವ್ರ ಕಷ್ಟ ಅವ್ರ ಜೀವನದಲ್ಲಿ ಒಳ್ಳೇದು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನಾ ಒಂದು ಮಾತನ್ನ ಅಣ್ಣಿಗೇರಿಲಿರ್ತಕ್ಕಂಥ ಮಾಧ್ಯಮದವರಿಗೆ ಮತ್ತು ವಿತರಕರಿಗೆ ಒಂದು ವಿನಂತಿ ಮಾಡ್ತೇನೆ. ಇವತ್ತೇನು ನಾವು ಮತ್ತೊಂದು 20-25 ಎಕರೆ ಜಮೀನು ಹಿಡಿಯಾಕತ್ತೀವಿ. ಯಾರಿಗೆ ಮನೆ ಇಲ್ಲ, ಯಾರಿಗೆ ತೊಂದರೆ ಇದೆ, ನೀವು ಅರ್ಜಿ ಹಾಕ್ರೆ ಮತ್ತೆ ಎಲ್ಲರಿಗೂ ಅಂತ ಹೇಳಂಗಿಲ್ಲ. ಯಾರ ಮನೆ ಐತೆ ಅವ್ರಿಗೆ ಬರಂಗಿಲ್ಲ. ಮನೆ ಇಲ್ದವ್ರಿಗೆ ಅದೊಂದು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನನಗೆ ಅಧಿಕಾರ ಇದೆ ಅಂತ ಕೇಳಿದ್ರೆ ಮಾತ್ರ ಅಂತ ಮಾತನ್ನು ಹೇಳಿ ಇವತ್ತು ತಮ್ಗೆಲ್ಲರಿಗೂ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕೆಲಸ ಇಂದ ಕುಬ್ಸದವರು ಅಡ್ಡಾಡಿ ಹತ್ತಿದ್ದಾರೆ ನಾನು ನೋಡಿ. ಅವಾಗ ನಾ ಸಣ್ಣವಿದ್ದೆ. ಅವತ್ತಿನ ಕಾಲದಿಂದ ಇವತ್ತಿನವರೆಗೂ ನೀವು ಏನು ಶ್ರಮ ಪಡ್ತಿಲ್ಲ, ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಇರ್ತದೆ. ಇವತ್ತು ನಮ್ಮ ಸರ್ಕಾರ ಗ್ರಾಮೀಣ ಪತ್ರಕರ್ತರು ಕೂಡ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲ, ಆಗಿದೆ. ಈ ಒಂದು ವಾರದಲ್ಲಿ ಮಾನ್ಯ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಪಿಗೆ ಕೊಟ್ಟಿದೆ. ಆದೇಶ ಆಗಿ ಹೊರಡು ಬರುತ್ತೆ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar sir ನಮ್ಮ ಸರ್ಕಾರ ಕೊಟ್ಟ ಮಾತಂತೆ ನಡೆಯಕ್ಕೆ ನಾವು ತಯಾರಿದೆ. ಅದಕ್ಕೆ ಅದನ್ನು ಕೂಡ ಒಂದು ಅವಕಾಶ ಮಾಡಿಕೊಟ್ಟಿದೆ, ತಮ್ಮ ಗಮನಕ್ಕೆ ತಂದೆ ನಾನು. ಅದಕ್ಕೆ ತಮ್ಮ ಎಲ್ಲ ಮಾಧ್ಯಮದ ಪರವಾಗಿ ಗ್ರಾಮೀಣ ಪತ್ರಕರ್ತರಿಗೆ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಹೆಜ್ಜೆ ಮತ್ತು ಮಾತನ್ನು ಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತೇನೆ. ಅದು ಕೂಡ ಪತ್ರಕರ್ತರಿಗೂ ಅಷ್ಟ ತೊಂದರೆ ಇದೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಅಣ್ಣಿಗೇರಿ ಇರಲಿ, ನವಲಗುಂದ ಇರಲಿ, ಹುಬ್ಳಿ ತಾಲೂಕು ಇರಲಿ, ಮಾಧ್ಯಮಗಳು ನಮ್ಮ ಗಮನ ಸೆಳೆದಾಗ ಕೆಲವು ಮಂದಿ ರಾಜಕಾರಣಿಗಳು ನಮ್ಗೆ ಗೊತ್ತಾಗತ್ತೆ. ಆಮೇಲೆ ತಾಲೂಕಿಗೆ ಒಳ್ಳೇದಾಗ್ತಕ್ಕಂಥ ವ್ಯವಸ್ಥೆಗೆ ಯಾರೇನೇ ಒಬ್ರು ಟೀಕೆ ಮಾಡಿದ್ರು ಕೂಡ ಅದನ್ನ ಏನ್ ಮಾಡಿದ್ರೆ ಒಳ್ಳೇದಾಗತ್ತಂತ ನೀವು ತೀರ್ಮಾನ ಮಾಡ್ಬೇಕಾಗತ್ತೆ. ಈಗ ನಾ ಹೇಳ್ಬಿಡ್ತೇನೆ, ಏನೋ ಬರದಲ್ಲಿ ಒಂದ್ ಬೈಬೇಕಂತ ಬೈದು ಬಿಡ್ತೇನೆ. ಆ ಬೈದ್ರಿಂದ ಒಳ್ಳೇದು ಏನಾಗತ್ತಿ, ಕೆಟ್ಟದ್ದು ಏನಾಗುತ್ತೆ. ಈಗ ಒಂದು ಪುರಸಭೆದಾಗ ಇಡೀ ಊರು ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾಗಿರ್ತದೆ. ಆ 23 ಜನ ಸದಸ್ಯರು ಒಗ್ಗಟ್ಟಿದ್ರೆ ಅಷ್ಟ ಚಲೋ, ಭಾಗ ಆತರ ಮಾಡಿ ಒಂದು ವರದಿ ಆತಲ್ಲ ಹಂಗಾಕೈತಿ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ಆ ಊರಿನ ಗೌರವ ಹೆಚ್ಚಿಸ್ತೈತಿ, ಕ್ಷೇತ್ರದ ಗೌರವ ಹೆಚ್ಚಿಸ್ತೈತಿ. ಇವತ್ತು ಇಡೀ ರಾಜ್ಯದಲ್ಲಿ ಚಕ್ಕಡಿ ರಸ್ತೆಗಳನ್ನ ಮಾಡಿದಂತ ಯಾವ್ದಾದ್ರು ಕ್ಷೇತ್ರ ಇತ್ತು ಅಂದ್ರೆ ಅದು ನವಲಗುಂದ ವಿಧಾನಸಭಾ ಕ್ಷೇತ್ರ, ಅಣ್ಣಿಗೇರಿ ತಾಲೂಕು. ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಬಂತು. ಅದಕ್ಕೆ ಎಷ್ಟು ಜನ ಏನಂದ್ರು ನನಗೆ ಉತ್ತರ ಕೊಡಕ್ ಆಗ್ಲಿಲ್ಲ. ಅದಕ್ಕೆ ನಾನು ಮಾತು ಹೇಳಿದೆ, ರೈತರು ಕೇಳ್ಬಿಡ್ಲಿ, ನಾನು ಏನು ಕೇಳೋದ ಬೇಡ ಅದಕ್ಕೆ ಅಂತ. ನಾನು ಮಷಿನರಿ ಕೊಟ್ಟಿರೋದು ರೈತರ ರಸ್ತೆ ಮಾಡ್ಕೊಟ್ರೆ ನಾ ಮಾಡಿರಂತ ಹೇಳಂಗೂ ಇಲ್ಲ. ಇವತ್ತು ಅಣ್ಣಿಗೇರಿಗೆ ಎಷ್ಟು ರಸ್ತೆ ಅದು, ಹೆಬ್ಸೂರು ರಸ್ತೆ ಹೆಂಗಾಯ್ತು, ಕುಂಬಸ್ಗಿ ದಾರಿ ಹೆಂಗಾತು, ಹೊಸಳ್ಳಿ ದಾರಿ ಹೆಂಗಾತು, ಕುರ್ತಕೋಟಿ ದಾರಿ ಹೆಂಗಾತು, ಆಮೇಲೆ ಬಸಾಪುರ ರಸ್ತೆ ಹೆಂಗಾತು, ಯಮನೂರು ರಸ್ತೆ ಹೆಂಗಾಯ್ತು, ಅಂತರ್ಬೆಂತೂರು ರಸ್ತೆ ಹೆಂಗಾಯ್ತು, ನೀವು ನೋಡಿ ಬರ್ಬೇಕಾದ್ರೆ ಹೋಗಿ ಯಾವ್ದು ವಾಸ್ತವಿಕ ಸ್ಥಿತಿ ಏನೈತಿ, ಒಂದ್ ನಿಮಿಷ, ಯಾವ್ದು ವಾಸ್ತವಿಕ ಸ್ಥಿತಿ ಐತಿ ಅದನ್ನ ವರದಿ ಮಾಡ್ಬೇಕು. ಅಂದಾಗ ಪತ್ರಿಕಾ ಒಂದು ಇದಕ್ಕೂ ಗೌರವ ಬರ್ತದೆ. ನೀವೆಲ್ಲರೂ ವರದಿ ಮಾಡಿ ನನಗೆ ಗೊತ್ತಿದೆ. ಆದ್ರೆ ನೆಗೆಟಿವ್ ಪಾಯಿಂಟ್ಸ್ ಬಂದಾಗ ಇದನ್ನ ಮಾಡಿದ್ರೆ ಏನಾಗುತ್ತೆ ಅಂತ ವಿಚಾರ ಮಾಡ್ಬೇಕು.
ಒಂದು ಪತ್ರಿಕೆಯಲ್ಲಿ ಬರೋದು ದೊಡ್ಡದಲ್ಲ. ನಿನ್ನೆ ನನಗ ಜೋಶಿ ಸಾಹೇಬ್ರಿಗೆ ಒಂದು ವಾದ ವಿವಾದ ಸ್ಟಾರ್ಟ್ ಆಯಿತು. ನಮ್ಮ ಸರ್ಕಾರಕ್ಕೆ ಬೈಯುತ್ತ ಸಾಧ್ಯನೇ ಇಲ್ಲ, ನಾವು ಸಮರ್ಥವಾಗಿ ಕೆಲಸ ಮಾಡೀವಿ ಅಂತ ನಾವು ಮಾತಾಡಿದ್ವಿ. ಅವಾಗ ಅವ್ರು ನೀವು ಸಮರ್ಥವಾಗಿ ಮಾಡ್ತೀರಿ, ನಿಮ್ಮನ್ನು ಮಂತ್ರಿ ಮಾಡಿಸ್ಬಿಡ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ತೇನೆ ಅನ್ನುವಂಥ ಮಾತನ್ನು ವ್ಯಕ್ತ ಮಾಡಿ ಪ್ರೀತಿಯಿಂದ. ಆದ್ರೆ ಅದನ್ನ ನಾನು ಈಜಿ ತೋರಿಲ್ಲ. ಸರ್, ನಮ್ಗೆ ಏನೂ ಮಾಡಬೇಡ, ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ರು ಅಷ್ಟೇ, ಮಾಡದಿದ್ರು ಅಷ್ಟೇ, ನಾವ ಇವತ್ತು ಸರ್ಕಾರದಾಗ ಅದೇವಿ, ನಮ್ಗೆ ಏನು ಸಮಸ್ಯೆ ಇಲ್ಲ. ಆದ್ರೆ ನೀವು ಕೇಂದ್ರದ ಸಚಿವರಿದ್ರಿ, ದಯವಿಟ್ಟು ಮಹದಾಯಿ ಕಳಸಾ ಬಂಡೂರಿನ ಜಾರಿ ಮಾಡ್ತಕ್ಕಂಥ ಅದಕ್ಕೆ ತಾವು ಅವಕಾಶ ಮಾಡಬೇಕು, ಅನುಮತಿ ಕೊಡ್ಬೇಕು ಅಂತ ಹೇಳಿದೆ. ಮೈಂಡ್ ಡೈವರ್ಟ್ ಆಗಿಬಿಡ್ತ ಮೀಟಿಂಗ್ ಇದ್ದು ಎಲ್ಲ ಮಹದಾಯಿ ಕಳಸಾ ಬಂಡೂರಿ ಮೇಲೆ ಹೇಳಿದ್ದು. ಅಂದ್ರೆ ಇಶ್ಯೂ ಹೆಂಗ್ ತರ್ಬೇಕಂದ್ರೆ ತಾವ ಸೃಷ್ಟಿ ಆಗ್ಬೇಕು. ಮತ್ ನಾನು ಎಲ್ಲ ಕರೆಕ್ಟ್ ಆಗಿ ಮಾಡ್ತೇನೆ ಅಂತ ನಾವು ತಿಳ್ಕೊಬೇಡ್ರಿ. ನಾವು ನಡೆಯುತ್ತೆ, ನಂದು ಒಂದು ಹೆಜ್ಜೆ ತಪ್ಪಾಗ್ಬೋದು. ಮತ್ ನಡೆಯುವಂತ ಮನುಷ್ಯನೇ ಹೇಳುವುದಲ್ಲ, ಅದಕ್ಕೆ ಅದು ಬರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನುವಂತ ಮಾತಾಡ್ತೀನಿ. ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಮಾಧ್ಯಮ, ಪತ್ರಿಕಾರಂಗ ಇವೆಲ್ಲ ಒಗ್ಗಟ್ಟಿದ್ರೆ ಇಡೀ ದೇಶ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ದಿಶೆಯನ್ನು ನಾವು ನೀವು ಕೂಡ ಬದುಕೋಣ ಅಂತ ಮಾತನ್ನ ಹೇಳಿ, ಈ ಎಲ್ಲ ಸುದ್ದಿಯನ್ನು ಕ್ರೋಢೀಕರಿಸಿದ್ರೆ ಒಂದು ಪತ್ರಿಕೆಯಾಗಿ ಪ್ರಿಂಟ್ ಆಗಿ ಹೊರಗೆ ಬಂದಾಗ, ಅದು ರಾತ್ರಿ 3 ಗಂಟೆಗೆ ಅಣ್ಣಿಗೇರಿಗೆ ಬಂದಾಗ ಅದನ್ನು ಕಲೆಕ್ಟ್ ಮಾಡಿ ಮತ್ ಮಷೀನಾಗಿದ್ದು ಹಂಚೋದೈತಲ್ಲ, ಅದೊಂದು ದೊಡ್ಡ ಉದ್ಯೋಗ. ಅದಕ್ಕೆ ಆ ಪತ್ರಿಕಾ ಈ ವಿತರಕರ ದಿನಾಚರಣೆಗೆ ಅವ್ರ ಕಷ್ಟ, ಅವ್ರ ಜೀವನದಲ್ಲಿ ಒಳ್ಳೇದು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ನಾ ಒಂದು ಮಾತನ್ನ ಅಣ್ಣಿಗೇರಿಲಿರ್ತಕ್ಕಂಥ ಮಾಧ್ಯಮದವರಿಗೆ ಮತ್ತು ವಿತರಕರಿಗೆ ಒಂದು ವಿನಂತಿ ಮಾಡ್ತೇನೆ. ಇವತ್ತೇನು ನಾವು ಮತ್ತೊಂದು 20-25 ಎಕರೆ ಜಮೀನು ಹಿಡಿಯಾಕತ್ತೀವಿ. ಯಾರಿಗೆ ಮನೆ ಇಲ್ಲ, ಯಾರಿಗೆ ತೊಂದರೆ ಇದೆ, ನೀವು ಅರ್ಜಿ ಹಾಕೋಣ ಅಂತ ಎಲ್ಲರಿಗೂ ಅಂತ ಹೇಳಂಗಿಲ್ಲ. ಯಾರ ಮನೆ ಐತೆ ಅವ್ರಿಗೆ ಬರಂಗಿಲ್ಲ. ಮನೆ ಇಲ್ದವ್ರಿಗೆ ಅದೊಂದು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ನನಗೆ ಅಧಿಕಾರ ಇದೆ ಅಂತ ಕೇಳಿದ್ರೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ತಮ್ಗೆಲ್ಲರಿಗೂ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.